Shankara Bolannavara ಸತ್ಯಾಗ್ರಹ, ಪ್ರತಿಭಟನೆ, ಹೋರಾಟದ ಮೂಲಕ ಸಾವಿರಾರು ಅನ್ನದಾತರು, ಬಡವರ ಪಾಲಿನ ಆಶಾಕಿರಣವಾಗಿರುವ ಪ್ರಗತಿಪರ ರೈತ, ಸ್ವಾತಂತ್ರ್ಯ ಸ್ವಾಭಿಮಾನಕ್ಕೆ ಹೆಸರಾದ ಚನ್ನಮ್ಮ ರಾಯಣ್ಣನ ವೀರಭೂಮಿ, ಗಂಡು ಮೆಟ್ಟಿದ ನಾಡು, ಗಂಡು ಗಲಿಗಳ ಬೀಡು ಬೈಲಹೊಂಗಲದವರಾದ ಶಂಕರ ಬೋಳನ್ನವರ ಅನ್ಯಾಯಕ್ಕೊಳಗಾದ ರೈತರ ನೆರವಿಗೆ ನಿಲ್ಲುವ, ಬಡವರ ಕಷ್ಟಕ್ಕೆ ಕರಗುವ, ಸಂಕಷ್ಟಕ್ಕೆ ಸಾಥ್ ನೀಡುತ್ತಾ ಜನಸ್ನೇಹಿ ನಾಯಕ ಎನಿಸಿದ್ದಾರೆ ನೇಗಿಲ ಯೋಗಿ, ರಾಜ್ಯ ರೈತ ಸೇವಾ ಸಂಘದ ಜಿಲ್ಲಾಧ್ಯಕ್ಷ ಶಂಕರ ಬೋಳನ್ನವರ.
ನಮಸ್ಕಾರ, ನಾನು ಶಂಕರ ಸೋಮಪ್ಪ ಬೋಳನ್ನವರ. ನನ್ನ ತಂದೆ ಸೋಮಪ್ಪ ಮಲ್ಲಪ್ಪ ಬೋಳನ್ನವರ, ನಮ್ಮ ತಾಯಿ ಗುರುಬಸವ್ವ ಸೋಮಪ್ಪ ಬೋಳನ್ನವರ. ದೊಡ್ಡ ಮನೆತನದಲ್ಲಿ, ರೈತರ ಮನೆತನದಲ್ಲಿ ಹುಟ್ಟಿದ್ದೇನೆ. ನಮ್ಮ ತಂದೆಯವರಿಗೆ ನಾವು 3 ಜನ ಗಂಡು ಮಕ್ಕಳು, ನಾವು ನಡುವಿನವ. ರೈತರ ಪರಿಸ್ಥಿತಿ ಆಗಲಿ, ಯಾವುದೋ ಸಮಸ್ಯೆಗಳಾಗಲಿ, ನಾವು ಸಣ್ಣಂತರ ಇದ್ದಾಗಿಂದ ನಮಗೆ ಅನುಭವ ಇದೆ. ಹೀಗಾಗಿ ನಾವು ಒಂದು ಸಂಘಟನೆ ಮಾಡಬೇಕು, 4 ಜನರು ಕೂಡಿಸಿ ಯಾವುದೋ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದ ಸಂಬಂಧ ನಾವು ರೈತ ಸಂಘಟನೆ ಮಾಡ್ಕೊತ ಬಂದೆವು. ನಾವು ಶಾಲೆಗೆ ಹೋಗೋಕ್ಕಿಂತ ಮೊದಲು ಹೊಲಕ್ಕೆ ಹೋಗಿ ಕೆಲಸವನ್ನು ಮಾಡೇನ ನಮ್ಮ ಶಾಲೆಗೆ ಹೋಗೋದು, ಮತ್ತು ಶಾಲಿಂದ ಬಂದಿಂದ ಮತ್ತೆ ಹೊಲಕ್ಕೆ ಹೋಗಿ ಕೆಲಸ ಮಾಡ್ಕೊಂಡು ಬರೋದು, ಆಕಳ ಹಿಂಡೋದು, ದನ ಸಗಣಿ ಬೆಳೆಯೋದು, ಮೇವು ಕೊಯ್ಯೋದು, ದನ ಕರಗಳ ಸೇವಾ ಮಾಡ್ತಿದ್ದೆವು. ಈಗಾದರೂ ಮಾಡ್ತೇವೆ. ಆ ಹೊಲ ಗಳೆ ಹೊಡಿತಿದ್ದೆವು ರೀ. ಸೋಯಾಬೀನು, ಹತ್ತಿ, ಶೇಂಗಾ, ಹೆಸರು, ಉದ್ದು ಈಗಾದರೂ ಬಿತ್ತವು, ಈಗಾದರೂ ಮಾಡ್ತೇವೆ. ವರ್ಷಕ್ಕೆ 3ರಿಂದ 4 ಲಕ್ಷ ಉತ್ಪನ್ನ ಬರ್ತೈತೆ ರೀ. ಇನ್ನು 36 ಎಕರೆ ಜಮೀನು.
PUC ತನಕ ನಂದು ಕಾಲೇಜ್ ಆಗಿದೆ, KRC college.
College ಮುಗಿದ ಬಳಿಕ ರೈತ ಚಳುವಳಿ ಹೋರಾಟಗಳಲ್ಲಿ ಭಾಗವಹಿಸುವುದರ ಜೊತೆಗೆ ರೈತರ ಅನುಕೂಲಕ್ಕಾಗಿ ಕೃಷಿ ಬೆಳೆಗಳಿಗೆ ಔಷಧ ಅಂಗಡಿ ಆರಂಭಿಸಿದರು. ಪ್ರತಿಷ್ಠಿತ ಬೋಳನ್ನವರ ಮನೆತನ ಎಂದರೆ ಬೈಲಹೊಂಗಲದಲ್ಲಿ ಅವಿಭಕ್ತ ಕುಟುಂಬ ಎಂಬ ಖ್ಯಾತಿ ಪಡೆದುಕೊಂಡಿದೆ. ಇವರ ಹೋರಾಟಕ್ಕೆ ಸಹೋದರರು, ಪತ್ನಿ ಶ್ವೇತಾ, ಪುತ್ರಿ ಜ್ಯೋತಿ ದುಂಡಪ್ಪ ತುರುಮರಿ, ಪುತ್ರ ಪ್ರಜ್ವಲ್ ಬೆನ್ನೆಲುಬಾಗಿ ನಿಂತಿದ್ದಾರೆ. ಬಾಲ್ಯದ ದಿನಗಳಲ್ಲಿ ವಿದ್ಯಾಭ್ಯಾಸದ ಜೊತೆಗೆ ಸಾಮಾಜಿಕ ಹಕ್ಕುಗಳ ಕುರಿತು ಆಸಕ್ತಿ ಬೆಳೆಸಿಕೊಂಡ ಇವರು ರೈತರ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಹೋರಾಟ ಮಾಡಲು ಮುಂದಾದವರು.
ನನ್ನ ಹೆಸರು ರಮೇಶ್ ಗುರುಸಿದ್ದಪ್ಪ ಯರಗಟ್ಟಿ ಅಂತೇಳಿ. ನನ್ನ ಸೋದರಿ, ನನ್ನ ಸಣ್ಣ ತಂಗಿಯನ್ನು ಶ್ರೀಯುತ ಶಂಕರ್ ಬೋಳನ್ನವರವರಿಗೆ ಕೊಟ್ಟಿರೋದು. 25 ವರ್ಷ ಆಯಿತು ಮದುವೆ ಆಗಿ. ಆದರೆ ಇದಕ್ಕಿಂತ ಮುಂಚೆನೇ ಕಾಲೇಜ್ಗಳಲ್ಲಿ ನಾನು ಅವರ ಹೋರಾಟಗಳನ್ನ ಎಲ್ಲ ನೋಡಿದ್ದೇನೆ. ಯಾವತ್ತೂ ಹೇಳ್ಬೇಕಂದ್ರೆ ಅವರ ಹೋರಾಟ, ಸ್ಟ್ರೈಕು, ರೈತರ ಬಗ್ಗೆ ಹೋರಾಟ, ಒಟ್ಟು ರೈತರಿಗೆ ಸಲುವಾಗಿ ಯಾವಾಗೂ ಅವರು ರೈತರ ಬೆನ್ನೆಲುಬಾಗಿ ಯಾವಾಗೂ ಕೆಲಸ ಮಾಡ್ಕೊತ ಇದ್ದಾರೆ. ಅವ್ರ ಪ್ರೇರಣೆ ಅಂತಂದ್ರೆ ಬಾಬಾಗೌಡರಿಂದ ಯಾವಾಗಲೂ ಅವ್ರ ಸಂಘಟನೆ ಒಳಗಿದ್ದವ್ರು ಅವರು. ಶ್ರೀಯುತ ಶಂಕರ್ ಬೋಳನ್ನವ್ರ ನಾವು ನೋಡ್ಕೊತ ಬಂದಿದ್ರೆ, ಅವರ ನಡೆದು ಬಂದ ದಾರಿಯನ್ನು ನೋಡಿದ್ರೆ ನಿಜವಾಗ್ಲೂ ನಮಗೆ ಒಂದು ಹೆಮ್ಮೆ ಅನ್ನಿಸ್ತೈತಿ. ಯಾಕಂತಂದರೆ ಅವರು ಒಂದು ಕೃಷಿ ಕುಟುಂಬದೊಳಗೆ ಬಂದವರು. ಬೈಲಹೊಂಗಲೊಳಗೆ ದೊಡ್ಡದು ಮನೆತನ ಬೋಳನ್ನವ್ರ ಮನೆತನ. ಆ ಬೋಳನ್ನವ್ರ ಮನೆತನದೊಳಗೆ ಅವರ ಸುಮಾರು 40-45 ಜನ ಒಂದೇ ಕುಟುಂಬದೊಳಗೆ ಇದ್ದವರು ಅವರೆಲ್ಲ ಹಂಗೆ ಬೆಳೆದು ಬಂದವರು. ಕೃಷಿ ಕೆಲಸಗಳನ್ನು ನಾವು ನೋಡ್ಕೊತ ಬಂದಿದ್ದೀವಿ. ಯಾವಾಗಲೂ ಹೇಳ್ಬೇಕಂದ್ರೆ ಕಾಯಕವೇ ಕೈಲಾಸ ಅನ್ನುವಂಥ ಒಂದು ಬಸವಣ್ಣವರ ಒಂದು ಮಾತಿನಂಗೆ ಯಾವಾಗ ನೋಡಿದರೂ ಕೆಲಸ, ತಾವು ಅತಿ ಚಟುವಟಿಕೆಯಿಂದ ಇದ್ದವ್ರು ಯಾವಾಗಲೂ. ನಾವು ನೋಡಿದಂಗೆ ಮಹದಾಯಿ ಮತ್ತು ಕಳಸಾ ಬಂಡೂರಿ ಹೋರಾಟಗಳು ಸುಮಾರು ದಿನ ಬೈಲಹೊಂಗಲೊಳಗೆ 3-3.5 ತಿಂಗಳ ಗಟ್ಟಲೆ ಇಲ್ಲಿ ಹೋರಾಟಗಳನ್ನ ಬೈಲಹೊಂಗಲೊಳಗೆ ಟೆಂಟ್ ಹೊಡೆದು ಇಡೀ ನಾಡಿನ ಜನರೆಲ್ಲ ಅಂತಲ್ಲೇ ಮುಂಚೂಣಿ ಒಳಗಡೆ ಒಂದು ಹೋರಾಟವನ್ನು ಮಾಡಿದಂಥವ್ರು. ಸಾಕಷ್ಟು ಹೇಳ್ತೇವೆ ನಾವು ಇವತ್ತು ಇವ್ರ ಹೋರಾಟಗಳನ್ನ ಗುರುತಿಸಿ ಇವತ್ತು ಕರ್ನಾಟಕ ರಾಜ್ಯ ನೇಗಿಲ ಯೋಗಿ ರೈತ ಸಂಘದ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರನ್ನಾಗಿ ಇವ್ರನ್ನ ಮಾಡಿದ ಮೇಲಂತೂ ಇವರಿಗೆ ಜನಬೆಂಬಲ ಬೈಲಹೊಂಗಲ ನಾಡಿನ ಅಥವಾ ಬೆಳಗಾವಿ, ಇಡೀ ಬೆಳಗಾವಿ ಜಿಲ್ಲೆಯಿಂದ ಎಲ್ಲ ಜನರ ಒಂದು ಬೆಂಬಲದೊಂದಿಗೆ ಇವತ್ತು ರೈತರ ಸಮಸ್ಯೆಗಳನ್ನ, ಯಾಕಂದ್ರೆ ಸ್ವಂತ ರೈತರು ಇದ್ಕೊಂಡು ರೈತರ ಸಮಸ್ಯೆಗಳು ಏನಂತೇಳಿ ಸ್ವಂತ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರು. ಯಾಕಂದ್ರೆ ಇವತ್ತು ನಾವು ಸಾಕಷ್ಟು ನಾವು ಹೋರಾಟಗಳನ್ನ ನೋಡ್ತೇವೆ, ಬೆಲೆ ಬೆಂಬಲ ಬೆಲೆ ಇರ್ಬೋದು. ಈಗ ಮೊನ್ನೆನೇ ಹೇಳ್ಬೇಕಂದ್ರೆ ರೈತರಿಗೆ ಸಮರ್ಪಕವಾಗಿ ಸರ್ಕಾರಕ್ಕೆ ಹುಳ್ಳಿ ಸಿಗ್ತಾ ಇರಲಿಲ್ಲ ಬಿತ್ತಾಕ ಬೀಜ. ಅಂಥದ್ರೊಳಗೆ ಹೋರಾಟವನ್ನು ಮಾಡಿ ಎಲ್ಲ ರೈತರನ್ನೆಲ್ಲರೂ ಕರ್ಕೊಂಡೋಗಿ APMC ಒಳಗೆ ನಿಂತ ಇವತ್ತು ರೈತರಿಗೆ ಬೀಜ ಕೊಡಿಸೋದು ಇರ್ಬೋದು, ಅಥವಾ ಖಾನಾಪುರ ತಾಲೂಕೊಳಗೆ ನೋಡಿದ್ದೀವಿ ನಾವು ಎಷ್ಟೊಂದು ಕಾಡು ಪ್ರದೇಶಗಳಲ್ಲಿ. ಸೊ ಅಂಥ ಅಲ್ಲಿ ಕರೆಂಟ್ ಸಮಸ್ಯೆ ಇರ್ಬೋದು, ಅಥವಾ ಕಾಡು ಪ್ರಾಣಿಗಳು ಬಂದು ಬೆಳೆಗಳನ್ನ ಹಾಳು ಮಾಡೋದು, ಅಂಥವು ಸಾಕಷ್ಟು ಹೋರಾಟಗಳನ್ನ ಅವ್ರು ನಾವು ನೋಡ್ಕೊತ ಬಂದಿದ್ದೇವೆ. ಸೊ ಸಾಕಷ್ಟು ಹೋರಾಟಗಳನ್ನ ಮಾಡಿದ್ದಾರೆ. ಜನರಿಗಾಗಿನ ಇವತ್ತು ಒಬ್ಬ ನಾಯಕನಾಗಿ ಇವತ್ತು ಹೊರಹೊಮ್ಮಿದ್ದಾರೆ. ಯಾಕಂತಂದ್ರೆ ಅವ್ರಿಗೆ ಜನ ಇವತ್ತು ಯಾಕೆ ಬೆನ್ನು ಹತ್ತೈತೆ ಅಂತಂದ್ರೆ ಒಂದು ಒಳ್ಳೆಯ ಗುಣಕ್ಕೆ. ಯಾವುದೇ ಒಂದು ಬಡವರು ಬರಲಿ, ಯಾವುದೋ ಒಂದು ರೈತರ ಇಂಥ ಸಮಸ್ಯೆ ಐತಂತಂದ್ರೆ ತಮ್ಮ ಕೆಲಸ ಬಿಟ್ಟು ಇಡೀ ದಿನ ನಿಂತು ಮಾಡ್ತಾರೆ. ಯಾಕಂದ್ರೆ ಸಾಕಷ್ಟು ನೋಡ್ತೀವಿ ನಾವು ಇವತ್ತು ಅಧಿಕಾರಿಗಳು ಇವತ್ತು ರೈತರನ್ನ ನಡೆಸ್ಕೊಳ್ಳೋಂಥ ಒಂದು ರೀತಿ ನೋಡಿದ್ರೆ ಕೆಟ್ಟ ಅನಿಸ್ತೈತಿ. ನಾವು ನೋಡ್ತೀವಿ, ಏನೋ ನಮ್ಮ ರೈತರ ಅಲ್ಲಿ ಯಾವುದೋ ಒಂದು ಕಾಗದ ಪತ್ರ ಬೇಕಂತಂದ್ರೆ, ಒಂದು ರೈತ ಪ್ರಮಾಣ ಪತ್ರ ಬೇಕಂತಂದ್ರೆ ಅಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದೆ ದಿನಗಟ್ಟಲೆ ಹೊಲ್ದಾನ ಕೆಲಸ ಬಿಟ್ಟು ಬಂದು ನಿಲ್ಲೋದು. ಅಲ್ಲಿ ಏಜೆಂಟ್ಗಳು ಬಂದು ಅವನ್ನೆಲ್ಲ ಸಮಸ್ಯೆಗಳನ್ನ ನೋಡಿದಾರೆ ಅವರು. ಅವ್ರು ಇವತ್ತು ಹೋಗಿ ನಿಂತ್ರಂತಂದ್ರೆ ನಾಲ್ಕು ರೈತರು ಏನೇನು ಬಂದ್ರೆ ಏನು ಸಮಸ್ಯೆಗಳದಾವ ಇವತ್ತು ತಹಸೀಲ್ದಾರ್ ಇರ್ಬೋದು, AC ಇರ್ಬೋದು, ಅಂಥವು ಎಲ್ಲರ ಕೆಲಸಗಳನ್ನು ಇವತ್ತು ಬರೀ ಇವ್ರು ಹೋದ್ರಂತಂದ್ರೆ ಕೆಲಸಗಳನ್ನ ಮಾಡಿ ಕೊಡ್ತಾ ಇದ್ದಾರೆ. ಸೊ ಎಲ್ಲ ಹೇಳ್ಬೇಕಂತಂದ್ರೆ ಬೈಲಹೊಂಗಲ ನಾಡೊಳಗೆ ಎಲ್ಲ ರೈತರಿಗೆ ಇವತ್ತು ಅನುಕೂಲ ಆಗ್ತಾ ಇದೆ.
ಅತಿವೃಷ್ಟಿ, ಅನಾವೃಷ್ಟಿ, ಬೆಂಬಲ ಬೆಲೆ ಸಿಗದಿರುವುದು ಸೇರಿದಂತೆ ಅನೇಕ ಸಮಸ್ಯೆಗಳ ಸುಳಿಗೆ ಸಿಲುಕಿ ರೈತ ಸಮುದಾಯ ಕಂಗಾಲಾದಾಗ ನಾಡಿನ ಅನ್ನದಾತರ ನೋವು, ಕಷ್ಟಗಳಿಗೆ ಧ್ವನಿಯಾದವರು ಕ್ರಾಂತಿಯ ನಾಡು ಬೈಲಹೊಂಗಲದ ರೈತಪರ ಹೋರಾಟಗಾರ ಶಂಕರ ಬೋಳನ್ನವರ. ಕೃಷಿ ಉತ್ಪನ್ನಗಳಿಗೆ ನ್ಯಾಯಸಮ್ಮತ ಬೆಲೆ ಸಮಸ್ಯೆ, ಕೃಷಿ ಭೂಮಿಗೆ ನೀರಾವರಿ ಸೌಲಭ್ಯಗಳಿಗಾಗಿ ಹೋರಾಟ ತೀವ್ರವಾದ ವೇಳೆ ಶಂಕರ ಬೋಳನ್ನವರ ಪಾಲ್ಗೊಂಡ ರೀತಿ ಪ್ರಶಂಸನೀಯ. ರೈತಪರ ಹೋರಾಟಗಾರ ಬಾಬಾಗೌಡ ಪಾಟೀಲ ನೇತೃತ್ವದ ಬೃಹತ್ ಹೋರಾಟಗಳಲ್ಲಿ ಶಂಕರ ಭಾಗವಹಿಸಿ ಹಳ್ಳಿಗಳಲ್ಲಿ ಚಳವಳಿಗಳ ನೇತೃತ್ವ ವಹಿಸಿದ್ರು. ಅನೇಕರನ್ನ ಒಂದುಗೂಡಿಸಿ ಪ್ರತಿಭಟನೆ, ಧರಣಿ ಮತ್ತು ಸರ್ಕಾರಿ ಕಚೇರಿಗಳ ಮುಂದೆ ಸತ್ಯಾಗ್ರಹ ನಡೆಸಿ ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದ್ರು.
ರೈತರ ಬಗ್ಗೆ ನಾವು ಯುವಕರು ಕೂಡಿ ರೈತ ಸಂಘವನ್ನು ಮಾಡಿದೆವು. ರೈತರ ಬಗ್ಗೆ ಯಾವುದೇ ಒಂದು ಕಷ್ಟಗಳನ್ನಾಗಲಿ ಪರಿಹಾರ ಮಾಡಿಕೊಳ್ಳಬೇಕು ನಾವು ಅಂತೇಳಿ ಸಂಘಟನೆ ಮಾಡಿ ರೈತ ಸಂಘಟನೆಯನ್ನು ಕಟ್ಟಿದ್ದೇವೆ. ನಾವು ಒಂದನೇ ಹೋರಾಟ ಬಾಬಾಗೌಡರ ಜೊತೆ ಹೋರಾಟಕ್ಕೆ ಹೋದೆವು. ಎರಡನೇದಾಗಿ ಬೈಲಹೊಂಗಲ್ದಾಗ ನಾವು ಸ್ವಂತ ಹೋರಾಟವನ್ನು ಮಾಡಿ ಯಶಸ್ವಿಗೊಳಿಸಿದೆವು. ಯುವಕರು ನಾ ಮುಂದೆ ನೀ ಮುಂದೆ ಅಂತೇಳಿ ನಾವು ಕಳಸಾ ಬಂಡೂರಿ ಹೋರಾಟವನ್ನು ನಿರಂತರ ಮಾಡಿ ನಮ್ಮ ಭೂಮಿಗೆ ನೀರು ಹರಿದು ಹೋದರೂ ನಮಗೆ ಕುಡಿಯಾಕೆ ನೀರಿಲ್ಲ ಅಂತೇಳಿ ಆ ವಿಷಯ ತೆಗೆದುಕೊಂಡು ಹೋರಾಟವನ್ನು ಚಾಲೂ ಮಾಡಿದೆವು. ನೂರಾರು ಹಿರಿಯರು ರೈತರು ಮುಖಂಡರು ನಮ್ಮ ಸಂಘಟನೆ ಸೇರಿ ಸಂಘಟನೆಯನ್ನು ಒಗ್ಗೂಡಿ ಮಾಡಿದೆವು. ಪರಿಹಾರ ಸಿಗದಿದ್ದಕ್ಕಾಗಿ ಇನ್ನು ನಾವು ಮುಂದೆ ಹೋರಾಟವನ್ನು ಮುನ್ನಡೆಸಿದ್ದೇವೆ. ರೈತರಿಗೆ ಹೋರಾಟ ಮಾಡುವುದರಿಂದ ಬೆರಳೆಣಿಕೆಯಲ್ಲಿ ಅನುಕೂಲ ಆಗಿದೆ. ಸಂಪೂರ್ಣವಾಗಿ ಅನುಕೂಲ ಇನ್ನವರೆಗೆ ಆಗೇ ಇಲ್ಲ. ಅದಕ್ಕಾಗಿ ಸಂಪೂರ್ಣವಾಗಿ ರೈತ ಸಮೃದ್ಧಿಯಾಗಿ ಅನುಕೂಲ ಆಗಲಿ ಅನ್ನೋ ಉದ್ದೇಶ ನಮ್ಮದು. ಹಿಂದಿನವರೆಗೆ ನಾವು ರೈತ ಸಂಘದ ಸದಸ್ಯನಾಗಿದ್ದೆ. ಎಲ್ಲ ಯುವಕರು ಕೂಡಿ ಶಂಕರ್ ಬೋಳನ್ನವರು ನನ್ನನ್ನು ಗುರುತಿಸಿ ಹೋರಾಟ ಸರಿಯಾಗಿ ಮಾಡ್ತಾನಂತ ನೇಗಿಲ ಯೋಗಿ ಜಿಲ್ಲಾ ಅಧ್ಯಕ್ಷನಾಗಿ ನೇಮಕ ಮಾಡಿ ಹೋರಾಟಕ್ಕೆ ಮುನ್ನಡೆಸಿದ್ದಾರೆ. ರೈತರಿಗೆ ಸರಿಯಾಗಿ ಬೀಜ ಗೊಬ್ಬರ ಸಿಗಬೇಕು, ನೀರಾವರಿ ಅನುಕೂಲ ಆಗಬೇಕು, ಕರೆಂಟ್ 24 ತಾಸು ಕರೆಂಟು 3 ಪೀಸ್ ಸಿಗಬೇಕು. ಇನ್ನು ಗೋರ್ಮೆಂಟಿಂದ ಯಾವುದೋ ಒಂದು ಸಬ್ಸಿಡಿ ಇದ್ದರೆ ಸರಿಯಾಗಿ ಎಲ್ಲರಿಗೂ ಬಡ ರೈತರಿಗೆ ಆಗಲಿ ಯಾವುದೋ ರೈತರಿಗೆ ಸರಿಯಾಗಿ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ.
ತಮ್ಮ ಶಾಂತ ಸ್ವಭಾವದಿಂದಲೇ ಎಲ್ಲರ ಮನೆ ಮನದ ಮಾತಾಗಿರುವ ಇವರು ಬಡವರು, ಕಾರ್ಮಿಕರು, ರೈತರೇ ತಮ್ಮನ್ನು ಹುಡುಕಿಕೊಂಡು ಬರುವಷ್ಟು ಚಿರಪರಿಚಿತರು. ರೈತರಿಗೆ ನ್ಯಾಯ ಸಿಗಬೇಕು, ಬೆಳೆಗಳಿಗೆ ಬೆಂಬಲ ಸಿಗಬೇಕು ಎಂಬ ಧ್ಯೇಯದೊಂದಿಗೆ 2 ದಶಕಗಳಿಂದ ಹೋರಾಟ, ಚಳವಳಿ ಮಾಡುತ್ತಾ ರೈತರ ಧ್ವನಿಯಾಗಿರುವುದು ನಿಜಕ್ಕೂ ಶ್ಲಾಘನೀಯ.
ನಮಸ್ಕಾರ, ನಾನು ಬಾಬು ಶಂಕರ್ ಸಂಗೊಳ್ಳಿ, ನೇಗಿಲ ಯೋಗಿ ಜಿಲ್ಲಾ ಅಧ್ಯಕ್ಷನ ಮಾಡಿದ್ದ ಎಲ್ಲ ಜನರು ಕೂಡಿ ಇವ್ರನ್ನ ಅಧ್ಯಕ್ಷನ ಮಾಡಿ ಬೆಳಗಾವಿ ಜಿಲ್ಲಾ ಅದರ ಪರವಾಗಿ ಇವರು ಮೊದಲ ಹೋರಾಟಗಳನ್ನು ಮಾಡಿದರು. ಮಾಡಿ ಈಗ ಜನರಿಂದ ಇವ್ರನ್ನ ಅಧ್ಯಕ್ಷನ ಮಾಡಿದ್ದಾರೆ. ಹೋರಾಟಗಳಲ್ಲಿ ಭಾಗವಹಿಸಿದ್ದ ಸಲುವಾಗಿ ಇವರಿಗೆ ಪ್ರಶಸ್ತಿ ಬಂದತಿ. ಪ್ರಶಸ್ತಿ ಹಲವಾರು ಬಂದಿದ್ದು. ಈಗೂ vijayavani ಪತ್ರಿಕೆಯವರು ಇವರಿಗೆ ಜಯರತ್ನ ಅಂತೇಳಿ ಪ್ರಶಸ್ತಿ ಬಂದಿದ್ದಕ್ಕಾಗಿ ನಾವು ಅವರಿಗೆ ಶುಭ ಕೋರ್ತೇವೆ.
ನನ್ನ ಹೆಸರು ಜಗದೀಶ್ ಪುತ್ರಪ್ಪ ಬೋಳನ್ನವರ. ನಾನು ಒಬ್ಬ ರೈತನ ಮಗನ ಹಾಗೂ ಈ ನಮ್ಮ ಶಂಕರ್ ಬೋಳನ್ನವರು ನನ್ನ ತಮ್ಮ ಇದ್ದಾನೆ. ಈ ಬಾಬಾಗೌಡರ ಬೆನ್ನೆ ಅವರ ಪರವಾಗಿ ಅವಾಗ ಅವರು ಹೋರಾಟದಲ್ಲೇ ಭಾಗವಹಿಸ್ತಿದ್ರು. ಮತ್ತು ಯಾವುದೇ ಒಂದು ಬೀಜದ್ದಾತು ರೈತರಿಗೆ ಮತ್ತು ಕರೆಂಟ್ ಬಗ್ಗೆ ಆಯ್ತು, ನೀರಿನ ಬಗ್ಗೆ ಆಯ್ತು, ಹಲವಾರು ಗೊಬ್ಬರಗಳ, ಕ್ರಿಮಿನಾಶಕ ಔಷಧಗಳ ಬಗ್ಗೆ ಇವರು ಹಲವಾರು ಬಗ್ಗೆ ಹೋರಾಟವನ್ನು ಮಾಡಿದ್ದಾರೆ. ಈ ಊರದ ಬಗ್ಗೆ ಆಯ್ತು, ಅವರು ಇದು ಒಂದೇ ಅಲ್ಲ ಹೋರಾಟ, ಹಲವಾರು ಹೋರಾಟವನ್ನು ಮಾಡುತ್ತಾರೆ. ಅವ್ರಿಗೆ ನಾವು ಯಾವಾಗಿದ್ದರೂ ನಾವು ಬೆಂಬಲವನ್ನು ಕೊಡ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ಶಂಕರ ಬೋಳನ್ನವರ 18ನೇ ವಯಸ್ಸಿಗೆ ಕುಟುಂಬದ ಜವಾಬ್ದಾರಿ ಜೊತೆಗೆ ಹೋರಾಟಕ್ಕೆ ಧುಮುಕಿದ್ರು. ಹೀಗಾಗಿ ಪಿಯುಸಿವರೆಗೆ ಓದಿದ್ರೂ ಕೆಲಸಕ್ಕಾಗಿ ಊರೂರು ಅಲೆಯಲಿಲ್ಲ. ಬದಲಾಗಿ ತನ್ನ ಕೃಷಿ ಜಮೀನಿನಲ್ಲಿಯೇ ತಂದೆ ತಾಯಿ ಜೊತೆ ಕೃಷಿ ಕೆಲಸದಲ್ಲಿ ತೊಡಗಿಸಿಕೊಂಡರು. ಹೋರಾಟದ ಮೂಲಕ ಸಮಾಜದ ಮುಖ್ಯ ವಾಹಿನಿಗೆ ಬಂದ ಶಂಕರ ಇಂದು ಎಲ್ಲರ ಮನೆ ಮಾತಾಗಿ ಬೆಳೆದಿದ್ದಾರೆ. ಬಡ ಮಕ್ಕಳಿಗೆ ಶಿಕ್ಷಣ ಕಲಿಕೆಗೆ ಆರ್ಥಿಕ ಸಹಾಯಧನ, ಬಡ ರೈತರಿಗೆ ಅವರ ಕುಟುಂಬಕ್ಕೆ ಸಹಾಯ ಸೌಲಭ್ಯ ಕಲ್ಪಿಸಿ ನೂರಾರು ಬಡ ಕುಟುಂಬಗಳಿಗೆ ಅನ್ನದಾತರಾಗಿದ್ದಾರೆ. ಮೌನ ಹೋರಾಟಗಾರರು ಎಂಬ ಖ್ಯಾತಿ ಪಡೆದುಕೊಂಡಿರುವ ಶಂಕರ ಬೋಳನ್ನವರ ತಮ್ಮ ಜೀವನವನ್ನ ಸರಳ ಜೀವನ ಶೈಲಿಯಲ್ಲಿ ಸಾಗಿಸುತ್ತಿದ್ದಾರೆ.
ನಮಸ್ಕಾರ, ನಾನು ಶ್ವೇತಾ ಶಂಕರ್ ಬೋಳನ್ನವರ್. ಎಲ್ಲರೂ ಕೂಡ ಹೊಲಕ್ಕೆ ಹೋಗ್ತಿದ್ವಿ, ಕೆಲಸ ಮಾಡ್ತಿದ್ವಿ. ನಮ್ಮ ಯಜಮಾನ್ರು ರೈತಕ್ಕೆ ಅಂದ್ರೆ ಪ್ರೀತಿ. ದನ ಕರ ಮನ್ಯಾಗ ಆಕಳುಗಳು ಅದಾವು, ಹೈನುಗಾರಿಕೆ ಮಾಡ್ತಿದ್ವಿ. ಸರಿಯಾಗಿ ಮಳೆ ಆಕ್ಕಿರ್ಕಿಲ್ಲ. ಮಳೆ ಆದ್ರೆ ಬೆಳೆ ಬರೋದು, ಬೆಳೆ ಬಂದದಕ್ಕೆ ಸರಿಯಾಗಿ ಬೆಲೆ ಸಿಗ್ತಿರ್ಕಿಲ್ಲ. ಎಲ್ಲ ಆದ್ಮೇಲೆ ಲಾಗ್ವಾಡ್ ಹಾಕೋದು ತೆಗಿಯೋದು, ಗೌರ್ಮೆಂಟ್ ಹೆಲ್ಪ್ ಏನೂ ಇರಾಕಿಲ್ಲ. ಈಗ ನಮ್ಮ ಯಜಮಾನ್ರು ಅದನ್ನೆಲ್ಲ ನೋಡಿ ಕಾಸ ಸಂಘಟನೆ ಮಾಡಬೇಕು, ರೈತರಿಗೆ ಸಹಾಯ ಮಾಡಬೇಕು, ಗೌರ್ಮೆಂಟ್ದಿಂದ ಯಾವ ಒಂದು ಸಬ್ಸಿಡಿ ಅದು ಸಿಕ್ಕರೆ ತೊಗೋಬೇಕು, ಅದು ಮುಂದುವರ್ಸ್ಬೇಕು. ಒಬ್ಬೊಬ್ರು ಆದ್ರೆ ಇದು ಕೆಲಸ ಆಗಂಗಿಲ್ಲ ಅಂಥೇಳಿ ಸಂಘಟನೆ ಮಾಡಿದರು. ಎಲ್ಲ ದೋಸ್ತುಗಳ್ನ, ತಮ್ಮ ಅಣ್ಣ ತಮ್ಮರನ್ನ ಎಲ್ಲರನ್ನೂ ಕರ್ಕೊಂಡು ಕಾಸ ಒಂದು ಸಂಘಟನೆ ಮಾಡಿ ಎಲ್ಲರಿಗೂ ಹೆಲ್ಪ್ ಮಾಡಬೇಕು ಅಂತಂದರು. ಆದ್ರೆ ಅವರು ಕೆಲಸ ಮಾಡ್ತಾರೆ, ಮಾತಾಡೋದು ಕಡಿಮೆ. ಸಂಘಟನೆ ಮಾಡ್ತಿದ್ದರು, ಆದರೆ ಯಾವುದೂ ಇದಾಕಿರ್ಕಿಲ್ಲ. ಈಗ ಅವ್ರನ್ನ ಗುರುತಿಸಿ ಕಾಸು ಜಿಲ್ಲಾಧ್ಯಕ್ಷನಾಗಿ ಮಾಡಿದಾರು. ಬೆಳಗಾವಿ ಜಿಲ್ಲಾಧ್ಯಕ್ಷ, ನೇಗಿಲ ಯೋಗಿ ರೈತ ಸಂಘದ ಜಿಲ್ಲಾಧ್ಯಕ್ಷನಾಗಿ ಮಾಡಿದಾರು. ಈಗ ಒಂದು ಸ್ವಲ್ಪ ಸಪೋರ್ಟ್ ಆಗೈತೆ ಅವ್ರಿಗೆ. ಇನ್ನೂ ಮುಂದುವರಿಬೇಕು, ಎಲ್ಲರಿಗೂ ಹೆಲ್ಪ್ ಮಾಡಬೇಕು. ಭಾಳ ಖುಷಿ ಆಗೈತೆ ರೀ. Vijayavani ಪತ್ರಿಕೆಯವರು ಅವ್ರನ್ನ ಗುರುತಿಸಿ ಅವ್ರಿಗೆ ಪ್ರಶಸ್ತಿ ಕೊಡೋದು ಭಾಳ ಖುಷಿ ಆಗೈತಿ. ನಮ್ಗೆ ಅಷ್ಟೇ ಅಲ್ಲ, ನಮ್ಮ ಕುಟುಂಬಕ್ಕೆಲ್ಲ ಖುಷಿ ಆಗ್ಯದ.
ನಮಸ್ತೆ, ನಾನು ಜ್ಯೋತಿ ಶಂಕರ್ ಬೋಳನವರ್. ನಾನು ಶಂಕರ್ ಸೋಮಪ್ಪ ಬೋಳನ್ನವರವರ ಮಗಳು. ನಾವು ನಮ್ಮ ತಂದೆಗೆ ಇಬ್ಬರು ಮಕ್ಕಳು, ನನ್ನ ತಮ್ಮ ಒಬ್ಬ ಮತ್ತು ನಾನು. ನಮ್ಮ ತಂದೆ ನಾವು ಚಿಕ್ಕವರಿದ್ದಾಗಿಂದಲೂ ವ್ಯವಸಾಯನೇ ಮಾಡ್ತಾ ಇರೋದು. ನಮ್ಮದು ಮೊದಲಿಂದನೂ ವ್ಯವಸಾಯದಿಂದನೇ ಬಂದಿರೋ ಮನೆತನ, ಕೂಡು ಕುಟುಂಬ. ನಮ್ಮ ದೊಡ್ಡಪ್ಪ, ನಮ್ಮ ಪಪ್ಪ ಹಾಗೆ ನಮ್ಮ ಕಾಕ ಇದ್ದರು, ಮೂರು ಜನ ಇರೋದು. ಮೂರು ಜನನೂ ವ್ಯವಸಾಯನ ಮಾಡ್ತಾಯಿದ್ರು. ಆವಾಗಲಿಂದನೂ ಸ್ವಲ್ಪ ರೈತರಿಗೆ ತೊಂದರೆ ಇರ್ತಾ ಇತ್ತು. ಮಳೆ ಇರ್ತಿರಲಿಲ್ಲ, ಹಾಗೆ ಮಳೆ ಇಲ್ಲ ಅಂತ ಅಂದರೆ ಬೆಳೆ ಯಾವುದು ಸರಿಯಾಗಿ ಬರ್ತಾ ಇರಲಿಲ್ಲ. ಸೊ ಅದರಿಂದ ನಮ್ಮ ತಂದೆ ತುಂಬಾ ತೊಂದರೆ ಆಗ್ತಾಯಿತ್ತು ಎಲ್ಲರಿಗೂ. ಅವರು ಅದನ್ನ ತುಂಬಾ ಯೋಚನೆ ಮಾಡ್ತಾಯಿದ್ರು, ರೈತರಿಗೆ ಇಷ್ಟೊಂದು ತೊಂದರೆ ಆಗ್ತಿದೆ ಅಂತ. ಸೊ ಅವರು ರೈತರಿಗೆ ಹೆಲ್ಪ್ ಮಾಡಬೇಕು ಅಂತ ಅವರು ಒಬ್ಬರೇ ಒಬ್ಬರೇ ಏನು ಮಾಡಿದ್ರೆ ಆಗಲ್ಲ ಅಂತಂದ್ಬಿಟ್ಟು ಸಂಘಟನೆ ಮಾಡಿಕೊಂಡು ಸಂಘಟನೆ ಶುರು ಮಾಡಿದರು. ಸೊ ಅದು ಈಗ ನೇಗಿಲ ಯೋಗಿ ರೈತ ಸಂಘ ಅಂತ ಸಂಘಟನೆ ಮಾಡಿ ಅದರಲ್ಲಿ ಅವರು ಜಿಲ್ಲಾಧ್ಯಕ್ಷರಾಗಿದ್ದಾರೆ. ಇದರಿಂದ ಅವರು ತುಂಬ ಜನ ರೈತರಿಗೆ ಸಹಾಯ ಮಾಡ್ತಾ ಇದ್ದಾರೆ. ನಮಗೆ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಅಂದ್ಕೊಂಡಿರಲಿಲ್ಲ ಇಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಹೌದು, ಬಟ್ ಹೊರಗಡೆ ಹೀಗೆ ಅವ್ರನ್ನ ಗುರುತಿಸಿ award ಕೊಡ್ತಾರೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಪಾಪ ಆ್ಯಕ್ಚುಲಿ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ದವರೇ ಅಲ್ಲ ಅವರು, ಅವ್ರ ಕೆಲಸ ಅವರು ದೇವ್ರಿಗೆ ಬಿಟ್ಟಿದ್ದು ಅಂತ ಅಂದ್ಕೊಂಡು ಸುಮ್ಮನೆ ಮಾಡ್ತಿರೋರು. ಸೊ ತುಂಬಾ ಖುಷಿ ಆಯಿತು.
Vijayavani ಪತ್ರಿಕೆಯವರು ನನ್ನ ಸಾಮಾಜಿಕ ಕೆಲಸವನ್ನು ಗುರುತಿಸಿ ವಿಜಯರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ನನಗೆ ಖುಷಿ ಇದೆ, ಸಂತೋಷವೂ ಇದೆ. ಅವರಿಗೆ ಧನ್ಯವಾದಗಳು. ಇನ್ನು ಮುಂದೆ ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಲು ಸ್ಫೂರ್ತಿಯಾಗಿದೆ.
ದಾಂಡೇಲಿಯ ಕಲಾಸ ಕೌಸ್ತುಭ ಸಂಸ್ಥೆ ಕೊಡಮಾಡುವ ರಾಜ್ಯಮಟ್ಟದ ಸೇವಾರತ್ನ ಪ್ರಶಸ್ತಿ, ವಿವಿಧ ಮಠಾಧೀಶರು ಕೊಡುವ ಸಮಾಜ ಸೇವಾ ಪ್ರಶಸ್ತಿಗಳು, ತಾಲೂಕು ಮಟ್ಟದ ಹೋರಾಟಗಾರ ಪ್ರಶಸ್ತಿಗಳು ಇವರ ಮುಡಿಗೇರಿವೆ. ಇದೀಗ ಶಂಕರ ಬೋಳನ್ನವರ ರೈತಪರ ಸಮಾಜ ಸೇವೆ ಪರಿಗಣಿಸಿ ಈ ಬಾರಿಯ ಪ್ರತಿಷ್ಠಿತ Vijayaratna international award ನೀಡಿ ಗೌರವಿಸಲಾಗುತ್ತಿದೆ.